ಬ್ರಾಹ್ಮಣ ಶ್ರೇಷ್ಠ, ತುಂಬ ಮೇಲೆ ಇರೋ ವ್ಯಕ್ತಿಗಳು ಅಂತ ಹೇಳಿ, ಶೂದ್ರ ಅನ್ನೋರು ತುಂಬ ಕೆಳಗಿನವರು ಅಂತ. ಇದ್ರ ಒಳಗಡೆ ಸತ್ಯ ಏನಿದೆ ಅನ್ನೋದನ್ನ ಸ್ವಲ್ಪ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ನೋಡಿ, ಈ ಒಂದು ಸಮಾಜದಲ್ಲಿ ನಾಲ್ಕು ರೀತಿಯ ವರ್ಗಗಳಿದ್ದಾವೆ. ಒಂದು ಬ್ರಾಹ್ಮಣ, ಇನ್ನೊಂದು ಕ್ಷತ್ರಿಯ, ಇನ್ನೊಂದು ವೈಶ್ಯ ಮತ್ತು ಶೂದ್ರ ಅಂತ ಹೇಳಿ. ಈ ನಾಲ್ಕು ವರ್ಗಗಳಲ್ಲಿ ಇವಾಗ ಸದ್ಯಕ್ಕೆ ನಮಗೆ ಬ್ರಾಹ್ಮಣ ಮತ್ತು ಶೂದ್ರರ ಬಗ್ಗೆ ಚರ್ಚೆ ಮಾಡೋಣ. ಹೆಚ್ಚಾಗಿ ಅವೇ ಈಗ ಜನರು ಹೆಚ್ಚಾಗಿ ಚರ್ಚೆ ಮಾಡ್ತಾ ಇರೋ ಒಂದು ವಿಷಯಗಳು. ಹಾಗಾಗಿ ನೋಡಿ, ಶೂದ್ರ ಅಂದರೆ ಯಾರು? ಶೂದ್ರ ಅಂದರೆ ಕೆಲಸಗಾರರು, ಕೂಲಿ ಮಾಡೋರು, ಸಮಾಜ ಸೇವೆ ಮಾಡೋರು. ನೋಡಿ, ಸೇವೆ ಅಂತಂದರೆ ಯಾರೋ ಒಬ್ಬ ವ್ಯಕ್ತಿಗೆ ಕಾಲೊತ್ತೋದು ಮತ್ತು ಅವ್ರಿಗೆ ನೀರು ಕೊಡೋದು, ಈ ಥರದ ಸೇವೆಗಳಲ್ಲ, ಸಮಾಜ ಸೇವೆ. ಇವಾಗ ನೋಡಿ, ಇವಾಗ ನಾವು ಒಂದು ದೊಡ್ಡ ಮನೇಲಿದ್ದೀವಿ. ಈ ಮನೆ ಕಟ್ಟಬೇಕಂದ್ರೆ ಕೆಲಸ ಮಾಡೋರು ಬೇಕೇ ಬೇಕು. ಮತ್ತು ಇವಾಗ ನಾವು ಊಟ ಮಾಡ್ತೀವಿ, ನಮಗೆ ಊಟ ಮಾಡಬೇಕಂದ್ರೆ ತರಕಾರಿ, ಅನ್ನ ಇವೆಲ್ಲ ಬೇಕೇ ಬೇಕು. ಇವನ್ನೆಲ್ಲ ಬೆಳೆಯೋರೆ ಶೂದ್ರರು. ಮತ್ತು ವೈಶ್ಯ ಅಂತಂದರೆ ವ್ಯಾಪಾರ ಮಾಡೋರು, ಕ್ಷತ್ರಿಯ ಅಂತಂದರೆ ರಕ್ಷಣೆ ಮಾಡೋರು, ಯೋಧರು ಅಂತಲೇ ನಾವು ಹೇಳ್ಬೋದು. ಬ್ರಾಹ್ಮಣ ಅಂತಂದರೆ ಬ್ರಹ್ಮ ಜ್ಞಾನವನ್ನು ಅರಿತೋನು. ಬ್ರಹ್ಮ ಅಂತಂದ್ರೆ ಏನು? ಸೃಷ್ಟಿಕರ್ತ. ಈ ಪ್ರಪಂಚವನ್ನು, ಇಡೀ ಬ್ರಹ್ಮಾಂಡವನ್ನು, ಸಕಲ ಕೋಟಿ ಜೀವಿಗಳನ್ನು ಮತ್ತು ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರೋ ಒಂದು ಶಕ್ತಿ ಅದು ಬ್ರಹ್ಮ. ಆ ಬ್ರಹ್ಮನ ಜ್ಞಾನವನ್ನು ಅರಿತು ಆ ಒಂದು ಜ್ಞಾನವನ್ನು ಏನು ಜನರಿಗೆ ಬೋಧನೆ ಮಾಡ್ತಾನಲ್ವಾ, ಅವರಿಗೆ ನಾವು ಬ್ರಾಹ್ಮಣ ಅಂತ ಹೇಳಿ ಕರಿತೀವಿ. ನೋಡಿ, ವೃತ್ತಿಯಲ್ಲಿ ಇವೆಲ್ಲ, ವೃತ್ತಿಯಲ್ಲಿ ಒಬ್ಬ ವ್ಯಕ್ತಿ ಈ ವರ್ಗಕ್ಕೆ ಸೇರಿದವನು ಅಂತ ನಾವು ಗುರುತಿಸ್ತೀವಿ. ವಾಸ್ತವವಾಗಿ ಇದೇ ಸತ್ಯ. ಕೆಲವೊಬ್ಬರು ಏನು ಮಾಡಿದ್ದಾರೆ ಅಂತಂದರೆ ಇವಾಗಿದು ಬದಲಾಗಿದೆ. ಒಂದು ಜನ್ಮ ಆಧಾರಿತ, ಇನ್ನೊಂದು ಸಂಪ್ರದಾಯ. ನೋಡಿ, ಜನ್ಮ ಆಧಾರಿತ ಅಂತಂದರೆ ಇವಾಗ ನಮ್ಮ ತ ನಮ್ಮ ತಂದೆ ತಾತ ಅವರೆಲ್ಲರೂ ಬ್ರಾಹ್ಮಣದ ಒಂದು ಕುಟುಂಬದಿಂದ ಬಂದಿರ್ತಾರೆ ಅಂತ ಅಂದ್ಕೊಳ್ಳಿ. ಹಾಗಾಗಿ ನನ್ನ ಕುಟುಂಬದವರು ಕೂಡ ಎಲ್ಲರೂ ಬ್ರಾಹ್ಮಣನೇ ಅಂತ ಭಾವಿಸೋದು, ಇದು ಜನ್ಮ ಆಧಾರಿತ. ಇನ್ನೊಂದೇನೆಂದರೆ ಸಂಪ್ರದಾಯಗಳ ಮುಖಾಂತರನೂ ಕೂಡ ಬ್ರಾಹ್ಮಣ ಅಂತ ಹೇಳ್ತಾರೆ. ಇವಾಗ ಒಬ್ಬ ಚಿಕ್ಕ ಹುಡುಗನಿಗೆ ಜನಿವಾರ ಹಾಕಿಸ್ತಾರೆ. ಜನಿವಾರ ಹಾಕೋದು ಅನ್ನೋದು ಅದು ಒಂದು ಸಂಪ್ರದಾಯ. ಹಾಗೆ ಒಂದು ವಿಭೂತಿ ಹಾಕೋದು, ಇವೆಲ್ಲವೂ ಕೂಡ ವೇಷಭೂಷಣ, ಇವೆಲ್ಲ ಸಂಪ್ರದಾಯ. ಹೀಗೆ ಒಬ್ಬ ಚಿಕ್ಕ ವ್ಯಕ್ತಿಗೆ ಜನಿವಾರ ಹಾಕೋದ್ರಿಂದ ಅವನು ಬ್ರಾಹ್ಮಣ ಆಗ್ತಾನ? ಅವನಿಗೆ ಬ್ರಹ್ಮ ಜ್ಞಾನವನ್ನು ಅವನು ಅರಿತಿರಬೇಕು, ಅದನ್ನು ಜನರಿಗೆ ಬೋಧನೆ ಮಾಡ್ತಾ ಇರಬೇಕು, ಅವಾಗ ಮಾತ್ರ ಅವನು ಬ್ರಾಹ್ಮಣ ಅಂತ ಅನಿಸ್ಕೊಂತಾನೆ. ಅಕಸ್ಮಾತಾಗಿ ಈ ಬ್ರಾಹ್ಮಣದಲ್ಲೇ ಹುಟ್ಟಿದವರು ಏನಾದರೂ ಏನಾದ್ರು ಈ ಶೂದ್ರರು ಕೆಲಸ ಮಾಡ್ತಾರಲ್ಲ, ಇದು ಕೃಷಿ ಮಾಡೋದು, ಮತ್ತು ಸಮಾಜದ ಸೇವೆ ಮಾಡೋದು, ಈ ಥರದ ಕೆಲಸಗಳನ್ನು ಮಾಡ್ತಾ ಇದ್ರೆ ಈ ಬ್ರಾಹ್ಮಣ ಕುಟುಂಬದವರು, ಇವರನ್ನು ಕೂಡ ಶೂದ್ರರು ಅಂತ ಕರಿಬಹುದು. ಯಾಕೆಂದ್ರೆ ನೋಡಿ, ಮನು ವ್ಯಕ್ತಿಯಲ್ಲಿ ಯಾವ ಸಾಮರ್ಥ್ಯ ಇದೆ ಅದ್ರ ಮೇಲೆ ವ್ಯಕ್ತಿಯ ವರ್ಗ ಯಾವುದು ಅನ್ನೋದು ಗೊತ್ತಾಗುತ್ತೆ. ಜನ್ಮ ಆಧಾರಿತ ಆಗಲಿ, ಸಂಪ್ರದಾಯದಿಂದಾಗಲಿ ಅಲ್ಲ. ಅಕಸ್ಮಾತ್ ಕೆಲವರು ವಾದ ಮಾಡ್ತಾರೆ, ಇಲ್ಲ ಜನ್ಮ ಆಧಾರಿತ ಇದೇ ಸತ್ಯ ಅಂತ ಹೇಳಿ. ಇಬ್ರಾಹಿಂ ಸುತಾರ್ ಅಂತ ಒಬ್ಬರು ತಾತ ಇದ್ರು, ಇವಾಗ ಅವರಿಲ್ಲ. ಅವರೊಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತಾರೆ ನೋಡಿ. ಬ್ರಾಹ್ಮಣ ಹೊಟ್ಟೆಯಲ್ಲಿ ಹುಟ್ಟಿದವರು ಅಷ್ಟೇ ಬ್ರಾಹ್ಮಣ, ಕ್ಷತ್ರಿಯ ಹೊಟ್ಟೆಯಲ್ಲಿ ಹುಟ್ಟಿದವರು ಅಷ್ಟೇ ಕ್ಷತ್ರಿಯ, ವೈಶ್ಯ ಹೊಟ್ಟೆಯಲ್ಲಿ ಹುಟ್ಟಿದವರು ಅಷ್ಟೇ ವೈಶ್ಯ, ಶೂದ್ರ ಹುಟ್ಟಿದವರು ಹೊಟ್ಟೆಯಲ್ಲಿ ಹುಟ್ಟಿದವರು ಅಷ್ಟೇ ಶೂದ್ರರು ಅಂತ ಹೇಳೋದಾದ್ರೆ ಡಾಕ್ಟ್ರಿಗೂ ಮಕ್ಕಳಿರ್ತಾರೆ. ಹಾಗಾದ್ರೆ ಆ ಮಕ್ಕಳನ್ನು ಕೂಡ ಡಾಕ್ಟ್ರು ಅಂತಂದು ತಿಳ್ಕೊಂಡು ಆಪರೇಷನ್ನು ಮಾಡಿಸ್ಕೊಂಬಿಡಿ, ಇದು ಸಾಧ್ಯನಾ? ಆಪರೇಷನ್ ಮಾಡಬೇಕು ಅಂದರೆ ಅದಕ್ಕೆ ಡಾಕ್ಟ್ರೆಲ್ಲ ಓದಿರಬೇಕು, ಆ ಒಂದು ಸಾಮರ್ಥ್ಯ ಇರಬೇಕು, ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಆವಾಗ ಮಾತ್ರ ಒಬ್ಬ ವ್ಯಕ್ತಿ ಡಾಕ್ಟ್ರ್ ಆಗೋಕ್ಕೆ ಸಾಧ್ಯ, ಆಪರೇಷನ್ ಮಾಡೋಕ್ಕೆ ಸಾಧ್ಯ. ಇಲ್ಲ ನಮ್ಮ ತಂದೆನೂ ಮಾಡ್ತಾ ಇದ್ದಾನೆ, ನಾನು ಮಾಡ್ತೀನಿ ಅಂತ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ ಅಂದರೆ ಅವನನ್ನು ನಾವು ಹುಚ್ಚ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಲ್ಲಿ ಬ್ರಾಹ್ಮಣ ಅಂತ ಅನ್ನಿಸ್ಕೊತ ಇದ್ದಾನೆ ಅಂತಂದರೆ ಅವನಿಗೆ ಬ್ರಹ್ಮ ಜ್ಞಾನವನ್ನು ಅರಿತು ಆ ಜ್ಞಾನವನ್ನು ಈ ಸಮಾಜಕ್ಕೆ ಹಂಚುವ ಸಾಮರ್ಥ್ಯ ಇರಬೇಕು. ನೋಡಿ, ಇವಾಗ ಶೂದ್ರರಲ್ಲೂ ಕೂಡ ತಂದೆ ತಾತ ಅವರು ಒಂದು ಕೃಷಿ ಕೆಲಸ ಮಾಡ್ತಿದ್ರು ಅಂತ ಅನ್ಕೊಳ್ಳಿ, ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ರು. ಹಾಗೆ ಅವರು ಮಾಡ್ತಾ ಇದ್ರು ಅಂತ ಹೇಳಿ ಅವರು ಮಕ್ಕಳು ಇದನ್ನೇ ಮಾಡ್ತಾರಾ? ಇಲ್ಲ, ಬೇರೆ ಬೇರೆ ಅವ್ರಿಗೆ ಯಾವುದು ಕೆಲಸ ಇಷ್ಟನೋ ಅದನ್ನು ಅವರು ಆಯ್ಕೆ ಮಾಡ್ಕೊತಾರೆ. ಈಗ ಶೂದ್ರರಲ್ಲಿ ಇರೋರು ಇದರಲ್ಲಿ ಯಾರಾದರೂ ಬ್ರಹ್ಮವನ್ನು ಅರಿತು, ಬ್ರಹ್ಮನ ಜ್ಞಾನವನ್ನು ಅರಿತು ಅದನ್ನು ಜನರಿಗೆ ಪ್ರಚಾರ ಮಾಡ್ತಿದ್ರು, ಆ ಜ್ಞಾನವನ್ನು ಹಂಚ್ತಿದ್ರು ಅಂದರೆ ಈ ಶೂದ್ರರಲ್ಲಿರೋರು ಕೂಡ ಇವರು ಕೂಡ ಬ್ರಾಹ್ಮಣ ಆಗ್ತಾರೆ. ಬ್ರಾಹ್ಮಣನಲ್ಲೂ ಕೂಡ ಯಾರಾದರೂ ಇದು ಕೆಲಸ ಮಾಡ್ತಿದ್ರು, ಕೃಷಿ ಮಾಡ್ತಿದ್ರು, ಸಮಾಜಕ್ಕೆ ಸೇವೆ ಆಗೋ ಕೆಲಸಗಳನ್ನು ಮಾಡ್ತಾಯಿದ್ರು ಅಂದರೆ ಈ ಬ್ರಾಹ್ಮಣಲ್ಲಿರೋರು ಕೂಡ ಶೂದ್ರ ಅನ್ನಿಸ್ಕೊಂತಾರೆ. ಇದು ವಾಸ್ತವ ಹೇಳ್ಬೇಕಂದ್ರೆ ಅವ್ರು ಯಾರೇ ಇರಲಿ, ಕ್ಷತ್ರಿಯರನ್ನೇ ಇರಲಿ, ವೈಶ್ಯ ಇರಲಿ, ಶೂದ್ರ ಇರಲಿ, ಬ್ರಹ್ಮ ಜ್ಞಾನವನ್ನು ಅರಿತು, ಅಂದರೆ ಎಲ್ರಿಗೂ ಭಗವಂತ ಒಬ್ಬನೇ, ಆ ಒಬ್ಬ ಭಗವಂತನೇ ಸಕಲ ಜೀವಿಗಳನ್ನು ಸಾಕ್ತಾ ಇದ್ದಾನೆ. ಈ ಈ ರೀತಿಯಾದ ಬೋಧನೆಗಳನ್ನು ಯಾರು ಮಾಡ್ತಾ ಇರ್ತಾರೋ ಅವರೆಲ್ಲರೂ ಕೂಡ ಬ್ರಾಹ್ಮಣನ ಸಾಲಿಗೆ ಸೇರ್ತಾರೆ. ಹೀಗೆ ವ್ಯಕ್ತಿ ಯಾವ ಒಂದು ವೃತ್ತಿ ಮಾಡ್ತಾ ಇದ್ದಾನೋ ಅದ್ರ ಮೇಲೆ ಅವನ ವರ್ಗ ಡಿಸೈಡ್ ಆಗುತ್ತೆ. ಅವನು ಬ್ರಾಹ್ಮಣನೋ, ಕ್ಷತ್ರಿಯನೋ, ವೈಶ್ಯ, ಶೂದ್ರನೋ ಅಂತ ಹೇಳಿ. ಅವನೇನು ಜನಿವಾರ ಹಾಕ್ತಾ ಇದ್ದಾನ, ಇಲ್ಲಾಂದರೆ ಶೂದ್ರ ಏನಾದ್ರು ಒಂದು ಹಳೆ ಸಂಪ್ರದಾಯ ಮಾಡ್ತಾ ಇದ್ದಾನ, ಇಲ್ಲಾಂದ್ರೆ ಅವ್ರದ್ದು ಒಂದು ಹಳೆ ಯಾವ್ದಾದ್ರು ಒಂದು ವಸ್ತು ಇಟ್ಕೊಂಡಿದ್ದಾನ, ಇದು ಯಾವುದು ಬರೋದಿಲ್ಲ. ನೋಡಿ, ಭಗವಂತ ಎಲ್ರಿಗೂ ಸಮನಾಗಿ ಬುದ್ಧಿಯನ್ನು ಕೊಟ್ಟಿರ್ತಾನೆ, ಪ್ರತಿಯೊಬ್ಬರಿಗೂ ಬುದ್ಧಿಯನ್ನು ಕೊಟ್ಟಿರ್ತಾನೆ. ಆ ಬುದ್ಧಿಯನ್ನು ಉಪಯೋಗಿಸಿ ಯಾರ್ಯಾರಿಗೆ ಏನೇನು ಸಾಮರ್ಥ್ಯ ಇರುತ್ತೋ ಆ ಒಂದು ಕೆಲಸ ಮಾಡ್ತಾ ಇರ್ತಾರೆ. ನೋಡಿ, ಈ ಒಂದು ನಾಲ್ಕು ವರ್ಗಗಳು ಇಲ್ಲ ಅಂತಂದ್ರೆ ಪ್ರಪಂಚ ನಡೆಯೋದಿಲ್ಲ.
ಕೆಲವೊಬ್ರು ಅದಕ್ಕೆ ಶ್ರೇಷ್ಠರು ಅಂತಂದು ಹೇಳ್ತಾರೆ ನೋಡಿ, ಈ ಒಂದು ಬ್ರಾಹ್ಮಣನೇ ಇದು ಶ್ರೇಷ್ಠರು, ಶೂದ್ರರು ಕನಿಷ್ಠರು ಅಂತಂದು ಹೇಳ್ತಾ ಇರ್ತಾರೆ ಕೆಲವೊಬ್ರು. ಒಂದು ನಮಗೆ ಗೊತ್ತಿರಬೇಕು, ಇವಾಗ ನಾವು ಆರಾಮಾಗಿದ್ದೀವಿ, ಯಾವುದೋ ಒಂದು ಕೆಲಸ ಮಾಡಿಕೊಂಡು ನಮ್ಮ ಮನೇಲಿ ನಾವು ಆರಾಮಾಗಿದ್ದೀವಿ ಅಂತಂದರೆ ಈ ನಾಲ್ಕು ವರ್ಗಗಳು ಸಮಾಜದಲ್ಲಿ ಇರೋದ್ರಿಂದಾನೇ. ಈ ನಾಲ್ಕು ವರ್ಗಗಳು ಇರಲೇಬೇಕು. ಇವಾಗ ನೋಡಿ, ಇವಾಗ ಶೂದ್ರ ಅನ್ಸ್ಕೊಂಡವನು ಇವನು ಒಬ್ಬನೇ ಬೆಳೆದು, ಇವನು ಒಬ್ಬನೇ ವ್ಯಾಪಾರ ಮಾಡಿ, ಇವನು ಮತ್ತು ಸಮಾಜನನ್ನು ರಕ್ಷಣೆ ಮಾಡಿ, ಇವನು ಒಬ್ಬನೇ ಬ್ರಹ್ಮಜ್ಞಾನವನ್ನು ಅರಿತು ಎಲ್ರಿಗೂ ಬೋಧನೆಯನ್ನು ಮಾಡೋಕೆ ಆಗುತ್ತಾ? ಅದೇ ರೀತಿಯಲ್ಲಿ ವೈಶ್ಯರಿಗೂ ಆಗುತ್ತಾ, ಕ್ಷತ್ರಿಯರಿಗೂ ಆಗುತ್ತಾ, ಬ್ರಾಹ್ಮಣನಿಗೂ ಆಗುತ್ತಾ? ಇವಾಗ ಬ್ರಾಹ್ಮಣ ಇವಾಗ ಒಂದು ಯಾವುದೋ ಒಂದು ಪುಸ್ತಕ ಓದ್ತಾ ಇದ್ದಾನೆ, ಜ್ಞಾನ ಪಡಿತಾ ಇದ್ದಾನೆ ಅಂತಂದರೆ ಆ ಒಂದು ಪುಸ್ತಕ ರೆಡಿ ಮಾಡೋರು ಬೇಕು, ಮತ್ತು ಅದ್ರ ಮೇಲೆ ಅಕ್ಷರಗಳನ್ನು ಪ್ರಿಂಟ್ ಹಾಕೋರು ಬೇಕು. ಅವಾಗ ಮಾತ್ರ ಬ್ರಾಹ್ಮಣ ಅಕ್ಷರ ಜ್ಞಾನವನ್ನು ಕಲಿಯೋಕೆ ಸಾಧ್ಯ. ಆ ಒಂದು ಪುಸ್ತಕನೇ ಇಲ್ಲ ಅಂತಂದರೆ ಈ ಒಬ್ಬ ಬ್ರಾಹ್ಮಣನೇ ಅದೆಲ್ಲ ಮಾಡೋಕೆ ಸಾಧ್ಯನಾ? ಒಬ್ಬ ವ್ಯಕ್ತಿ ಅದೆಲ್ಲ ಮಾಡೋಕೆ ಸಾಧ್ಯನಾ? ಇಲ್ಲ. ನಮಗೆ ಜೀವನ ಸರಳವಾಗಿರಬೇಕು ಅಂತ ಹೇಳಿ ಭಗವಂತ ಹೀಗೆ ಕೆಲವೊಬ್ಬರಲ್ಲಿ ಕೆಲವೊಂದು ಸಾಮರ್ಥ್ಯನ ಕೊಟ್ಟಿರ್ತಾನೆ. ಇದರಲ್ಲಿ ಯಾರು ಮೇಲೂ ಅಲ್ಲ, ಇದರಲ್ಲಿ ಯಾರು ಕೀಳು ಅಲ್ಲ. ಯಾವ ಕೆಲಸ, ಇವಾಗ ನಾವೊಂದು ಕೆಲಸ ಮಾಡ್ತಾ ಇದ್ದೀವಲ್ವಾ, ಆ ಕೆಲಸ ಎಂಥದ್ದು ಅನ್ನೋದು ಮುಖ್ಯ ಆಗಿರಲ್ಲ, ನಾವು ಅದನ್ನು ಯಾವ ರೀತಿ ಮಾಡ್ತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾವು ಅದನ್ನು ಎಷ್ಟು ಸತ್ಯವಾಗಿ ಮಾಡ್ತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾವು ಯಾವ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದಲ್ಲ, ನಮಗೆ ಇಂಟ್ರೆಸ್ಟ್ ಯಾವುದಿರುತ್ತೋ ಅದರಲ್ಲಿ ವ್ಯಕ್ತಿ ಅದರಲ್ಲಿ ಆ ಕೆಲಸ ಮಾಡೇ ಮಾಡ್ತಾನೆ, ಆವಾಗಲೇ ಅವನಿಗೆ ಒಂದು ನೆಮ್ಮದಿ ಸಿಗೋದು. ಕೆಲವೊಬ್ಬರು ಪ್ರಶ್ನೆ ಮಾಡ್ತಿರ್ತಾರೆ, ದೇವರು ಎಲ್ಲರನ್ನೂ ಶ್ರೀಮಂತನಾಗಿ ಇಡಬೇಕಾಗಿತ್ತು, ಯಾಕೆ ಕೆಲವೊಬ್ಬರು ಶ್ರೇಷ್ಠನಾಗಿ ಮಾಡಿದ್ದಾನೆ, ಇನ್ನು ಕೆಲವೊಬ್ಬರನ್ನ ತುಂಬ ಕನಿಷ್ಠನಾಗಿ ಮಾಡಿದ್ದಾನೆ ಅಂತಂದು ಹೇಳಿ ಪ್ರಶ್ನೆ ಮಾಡ್ತಿರ್ತಾರೆ. ನೋಡಿ, ಎಲ್ಲರೂ ಶ್ರೀಮಂತರಾದರೆ ಈ ಒಂದು ಪ್ರಪಂಚ ಹೇಗಿರುತ್ತೆ? ಸುಮ್ಮನೆ ಹಂಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇವಾಗ ಒಬ್ಬ ವ್ಯಕ್ತಿ, ಇವಾಗ ನಾನು ನಾನೇ ಎಲ್ಲ ನನ್ನ ಆಹಾರವನ್ನು ನಾನೇ ಬೆಳೆಯೋಕ್ಕಾಗುತ್ತಾ? ನಾನು ಒಬ್ಬನೇ ಮನೆ ಕಟ್ಟೋಕ್ಕಾಗುತ್ತಾ? ಹಾಂ, ಇವಾಗ ನನಗೆ ಈ ಒಂದು ಬೋರ್ಡ್ ಬೇಕು, ಈ ಒಂದು ಬೋರ್ಡು ನಾನೇ ರೆಡಿ ಮಾಡೋದಾಗುತ್ತಾ? ನನಗೊಂದು ಚೇರ್ ಬೇಕು, ಟೇಬಲ್ ಬೇಕು, ಮತ್ತು ಮನೆ ಕಟ್ಟಲಿಕ್ಕೆ ಏನೆಲ್ಲ ಐಟಮ್ಗಳು ಬೇಕು, ಅದಕ್ಕೆ ಮರಳು ಬೇಕು, ಕಬ್ಬಣ ಬೇಕು, ಡೋರ್ ಬೇಕು, ಅವನ್ನೆಲ್ಲ ನಾನು ಒಬ್ಬನೇ ರೆಡಿ ಮಾಡೋಕ್ಕೆ ಸಾಧ್ಯನಾ? ಇಲ್ಲ, ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಅಕಸ್ಮಾತ್ ಎಲ್ಲರ ಹತ್ರನೂ ದುಡ್ಡಿದ್ದು ದುಡ್ಡಿದ್ದು ಎಲ್ಲರೂ ಶ್ರೀಮಂತರಾಗಿದ್ದರೆ ಮನುಷ್ಯ ಮನುಷ್ಯನಾಗೇ ಇರ್ತಿರ್ಲಿಲ್ಲ, ರೋಬೋಟ್ ಆಗ್ತಿದ್ದ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಅಗತ್ಯನೇ ಇರ್ತಿರ್ಲಿಲ್ಲ ಅಲ್ಲಿ. ಇವತ್ತು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಅಗತ್ಯ ಇರೋದ್ರಿಂದನೇ ನಮಗೆ ಪ್ರೀತಿ, ವಿಶ್ವಾಸ, ಭರವಸೆ ಅನ್ನೋ ಅನ್ನೋ ಅನುಭವಗಳು ನಮಗೆ ಆಗ್ತಾ ಇದ್ದಾವೆ. ಮನುಷ್ಯ ಸಂಘಜೀವಿ, ಅವನು ಒಂಟಿಯಾಗಿದ್ದರೆ ಅವನಿಗೆ ಬೋರ್ ಆಗಿಬಿಡುತ್ತೆ, ಹುಚ್ಚಿಡಿದು ಬಿಡುತ್ತೆ ಅವನಿಗೆ. ಸಂಘಜೀವಿ, ಮತ್ತೊಬ್ಬರ ಹತ್ರ ಅವನು ಬೆರಿಲೇಬೇಕು, ಆವಾಗಲೇ ಅವನಿಗೆ ಜೀವನದ ಅನುಭವಗಳು ಆಗೋದು, ಇಲ್ಲಾಂದರೆ ಆಗೋದಿಲ್ಲ. ಹಾಗಾಗಿ ನಮಗೆ ಒಬ್ರೊಬ್ರು ಅನುಭವ ಆಗಬೇಕು ಅಂದರೆ ಒಬ್ಬರಿಂದ ನಮಗೆ ಏನಾದ್ರು ಬೇಕು.
ಹಾಗಾಗಿನೇ ನಮಗೆ ಸಮಾಜದಲ್ಲಿ ಈ ಒಂದು ನಾಲ್ಕು ವರ್ಗಗಳು ಇದ್ದಾವೆ. ಇವುಗಳನ್ನು ಯಾವ ರೀತಿ ಗುರುತಿಸ್ಬೇಕು ಅಂದರೆ ವೃತ್ತಿಯ ಒಂದು ರೀತಿಯಲ್ಲಿ ಗುರುತಿಸ್ಬೇಕು. ಇನ್ನೊಂದು ನೋಡಿ, ಇನ್ನೊಂದು ಸ್ವಲ್ಪ ಯೋಚನೆ ಮಾಡಿದರೆ, ಇವಾಗೊಂದು ಮಗು ಹುಟ್ಟುತ್ತೆ ಅಂದ್ಕೊಳ್ಳಿ. ಒಂದು ಮಗು ಹುಟ್ಟಿದಾಗ ಶೂದ್ರ ಅಂತ ಹೇಳಿ ಸುತ್ತಿಗೆ ಇಟ್ಕೊಂಡು ಏನಾದ್ರು ಹುಟ್ಟುತ್ತಾ? ನಾನು ಬ್ರಾಹ್ಮಣ ಅಂತ ಹೇಳಿ ಏನಾದ್ರು ಜನಿವಾರ ಹಾಕೊಂಡು ಏನಾದ್ರು ಹುಟ್ಟುತ್ತಾ? ಇಲ್ಲ, ನ್ಯಾಚುರಲ್ ಆಗಿ ಹುಟ್ಟುತ್ತೆ. ಹೀಗೆ ಬೆಳೀತಾ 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 ಈ ಒಂದು ಸಮಾಜ ಅವನಿಗೆ ಕೆಲವೊಂದು ಸಂಪ್ರದಾಯಗಳನ್ನು ಅಂಟಿಸ್ತಾರೆ. ಆವಾಗ ಆ ವ್ಯಕ್ತಿ ಬ್ರಾಹ್ಮಣನೋ ಕ್ಷತ್ರಿಯನೋ ವೈಶ್ಯನೋ ಶೂದ್ರನೋ ಅಂತ ಹೇಳಿ ಜನಗಳು ಹೇಳೋಕೆ ಶುರು ಮಾಡಿಬಿಡ್ತಾರೆ. ನೋಡಿ, ನೈಸರ್ಗಿಕವಾಗಿ ಹೇಳಬೇಕಂದ್ರೆ ಭಗವಂತ ಯಾವ ಬ್ರಾಹ್ಮಣನಾಗಲಿ ಕ್ಷತ್ರಿಯನಾಗಲಿ ವೈಶ್ಯನಾಗಲಿ ಶೂದ್ರನನ್ನಾಗಲಿ ಸೃಷ್ಟಿ ಮಾಡೋದಿಲ್ಲ. ಪವಿತ್ರವಾಗಿ ಒಂದು ಬಿಳಿ ಹಾಳೆ ಥರ ಸೃಷ್ಟಿ ಮಾಡ್ತಾನೆ. ಪ್ರೀತಿ ಕರುಣೆಯನ್ನು ತುಂಬಿ ಈ ಭೂಮಿಗೆ ತರ್ತಾನೆ. ಆಗ ವ್ಯಕ್ತಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆ ಕೆಲಸ ಮಾಡ್ತಾನೆ. ಆವಾಗ ಅವನು ಬ್ರಾಹ್ಮಣನೋ ಕ್ಷತ್ರಿಯನೋ ವೈಶ್ಯನೋ ಶೂದ್ರನೋ ಅನ್ನೋದು ಈ ಒಂದು ಸಮಾಜಕ್ಕೆ, ಈ ಒಂದು ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಇದರಲ್ಲಿ ಯಾರು ಮೇಲೂ ಅಲ್ಲ ಕೀಳು ಅಲ್ಲ. ಇಲ್ಲಿ ನೋಡಿ, ನಾವು ಸ್ವಲ್ಪ ಪ್ರಕೃತಿಯನ್ನು ಅಬ್ಸರ್ವ್ ಮಾಡಿದರೆ ಈ ಒಂದು ಎಲ್ಲರೂ ಒಂದೇ ಭೂಮಿಯಲ್ಲೇ ಇದ್ದೀವಿ. ಈ ನಾಲ್ಕು ವರ್ಗಗಳು ಒಂದೇ ಭೂಮಿಯಲ್ಲೇ ಇದ್ದಾವೆ. ಎಲ್ರಿಗೂ ಅದೇ ಗಾಳಿ. ಇವಾಗ ಶೂದ್ರನಿಗೆ ಹಾದು ಹೋಗೋ ಗಾಳಿನೇ ಬ್ರಾಹ್ಮಣಿಗೂ ಹೋಗುತ್ತೆ, ಮತ್ತು ಬ್ರಾಹ್ಮಣಿಗೂ ಸುರಿಯೋ ಮಳೆನೇ ಶೂದ್ರನಿಗೂ ಸುರಿಯುತ್ತೆ. ನೀರು ಕೂಡ ಅಷ್ಟೇನೆ, ಶೂದ್ರ ಕುಡಿಯೋ ನೀರೇ ಬ್ರಾಹ್ಮಣನು ಕುಡಿತಾನೆ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಇಲ್ಲಿ ಎಲ್ಲರೂ ಸಮಾನರು. ಇದರಲ್ಲಿ ಯಾರು ಶ್ರೇಷ್ಠರು ಯಾರು ಕನಿಷ್ಠರು ಅನ್ನೋದು ಏನೂ ಇಲ್ಲ. ಈ ಥರ ಮಾಡ್ಕೊಂಡಿದ್ದೇವೆ, ಇಂಥ ನಿಯಮಗಳು ಇದ್ದಾವೆ ಅಂತಂದರೆ ಅದು ನಾವು ಮಾಡ್ಕೊಂಡಿದ್ದೀವಿ ಅಷ್ಟೇ, ಮನುಷ್ಯರು ಮಾಡಿದ್ದಾರೆ ಅದನ್ನು. ಆದರೆ ಅಂತಿಮ ಸತ್ಯ ಏನಿದೆಯಲ್ಲ, ಭಗವಂತ ಅನ್ನೋದು ಏನಿದೆ ಅಲ್ವಾ, ಆ ಶಕ್ತಿಯ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ನೋಡಿ, ಎಲ್ಲರೂ ಒಂದೇ ರೀತಿಯಲ್ಲಿ ಹುಡ್ತಾರೆ, ಎಲ್ಲರೂ ಒಂದೇ ರೀತಿಯಲ್ಲಿ ಸಾಯ್ತಾರೆ. ಅಂದರೆ ಎಲ್ಲರೂ ಸಾಯಲೇಬೇಕು. ಎಲ್ಲರೂ ಒಂದೇ ರೀತಿಯಲ್ಲಿ ಈ ಭೂಮಿಯಿಂದ ಏನೇನು ಬರುತ್ತೋ ಅದನ್ನೇ ಊಟ ಮಾಡಬೇಕು. ಇಲ್ಲ ನಾನು ಶ್ರೇಷ್ಠನು ಅಂತ ಹೇಳಿ ಏನಾದ್ರು ಬಂಗಾರದ ಅನ್ನ ಉಣ್ಣಕ್ಕಾಗುತ್ತಾ? ಇಲ್ಲ ಇವನು ಕನಿಷ್ಠನ ಅಂತ ಹೇಳಿ ಇವನು ಅವನಿಗೆ ಅನ್ನ ಕೊಡದೆ ಬೇರೆ ಏನಾದ್ರು ತಿನ್ನೋಕ್ಕಾಗುತ್ತಾ? ಇಲ್ಲ. ಪ್ರಕೃತಿ ಎಲ್ರಿಗೂ ಒಂದೇ ಸಮನಾಗಿ ಎಲ್ಲವನ್ನು ಕೊಡ್ತಾ ಇದೆ. ಹಾಗಾಗಿ ಇಲ್ಲಿ ಯಾರು ಶ್ರೇಷ್ಠರು ಅಲ್ಲ, ಕನಿಷ್ಠರು ಅಲ್ಲ. ಅದೇನಾರು ಅವನು ಅವನು ಮೇಲ್ಜಾತಿಯವನು, ಇವನು ಕೀಳ್ ಜಾತಿಯವನು, ಅವನು ಶ್ರೇಷ್ಠ ಮತದವನು, ಇವನು ಕನಿಷ್ಠ ಮತದ ಇದು ಮತದವನು ಅಂತ ನಾವು ಅನ್ಕೊಂಡಿದ್ವಿ ಅಂದರೆ ನಮ್ಮ ತಲೆಯಲ್ಲಿ ನಾನು ನಾವು ಅನ್ಕೊಂಡಿರ್ತೀವಿ ಅಷ್ಟೇ, ನಮ್ಮ ತಲೆಯಲ್ಲಿ ಅಂಟಿರೋ ಒಂದು ಜಿಡ್ಡು ಅದು. ನೋಡಿ, ಕೊನೆಯದಾಗಿ ಹೇಳೋದೇನೆಂದ್ರೆ ಸ್ನೇಹಿತರೆ, ಇಲ್ಲಿ ಯಾರು ಪರ್ಮನೆಂಟ್ ಅಲ್ಲ. ಇವಾಗ ನೋಡಿ, ಏನಾರು ಒಬ್ಬ ವ್ಯಕ್ತಿ ಶ್ರೇಷ್ಠ ಅಂತನಂತಂದು ಹೇಳಿದ ಅಂತನಂದರೆ ಅವನು ಶ್ರೇಷ್ಠ ಆಗೋದಕ್ಕೆ ಏನಿದೆ, ಯಾವುದ್ರ ಮೇಲೆ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾನೆ? ಹಾಂ, ಅವನಿಗೆ ಯಾಕೆ ನಾನು ಶ್ರೇಷ್ಠ ಅಂತಂದು ಯಾಕೆ ಅನ್ನಿಸ್ತಾ ಇದೆ? ಯಾವುದ್ರ ಮೇಲೆ ಒಬ್ಬ ವ್ಯಕ್ತಿ ನಾನು ಶ್ರೇಷ್ಠ ಅಂತ ಹೇಳ್ತಾ ಇದ್ದಾನೆ? ಅದೇ ನೀರು ಕುಡಿತಾ ಇದ್ದಾನೆ, ಅದೇ ಆಹಾರ, ಶೂದ್ರರು ಎಲ್ಲಿ ವಾಸ ಮಾಡ್ತಾ ಇದ್ರೋ ಅದೇ ಭೂಮಿಲಿ ಅವನು ಇದ್ದಾನೆ, ಮತ್ತೆ ಆ ಒಂದೇ ಆಕಾಶದ ಕೆಳಗಡೆನೆ ಎಲ್ಲರೂ ಇದ್ದಾರೆ. ಇದರಲ್ಲಿ ಯಾರು ಶ್ರೇಷ್ಠರು? ಬ್ರಹ್ಮಜ್ಞಾನ, ಏನು ಬ್ರಹ್ಮಜ್ಞಾನವನ್ನು ಅರಿತು ಏನು ಜನರಿಗೆ ಬೋಧನೆ ಮಾಡ್ತಾನಲ್ವ ಬ್ರಾಹ್ಮಣ, ಅವನು ಎಲ್ಲ ಎಲ್ರಿಗೂ ಭಗವಂತ ಒಬ್ಬನೇ, ಇಲ್ಲಿ ಎಲ್ಲರೂ ಸಮಾನರು ಅನ್ನೋ ಒಂದು ಜ್ಞಾನನ ಕೊಡಬೇಕು.
ಆ ಕೊಡೋ ಬ್ರಾಹ್ಮಣನೇ ಅವನು ಮೇಲು ಇವನು ಕೀಳು ಅಂತನಂತ ಹೇಳ್ತಿದ್ದಾನೆ ಅಂದರೆ ಆ ವ್ಯಕ್ತಿ ವಾಸ್ತವ ಸತ್ಯವನ್ನು ನಿಜವಾದ ಅರಿತ ಒಬ್ಬ ಬ್ರಾಹ್ಮಣ ಅಲ್ಲ. ಅವನು ಕೇವಲ ಸಂಪ್ರದಾಯದಿಂದ ಜನ್ಮ ಆಧಾರಿತದಿಂದ ಬಂದ ಬ್ರಾಹ್ಮಣ ಅಷ್ಟೇ. ನೋಡಿ ಸ್ನೇಹಿತರೆ, ಕೊನೆಯದಾಗಿ ನಾನು ಹೇಳೋದೇನು ಅಂತಂದರೆ, ಈ ಭೂಮಿ ಇದೆಯಲ್ವಾ, ಈ ಜೀವನ ಅನ್ನೋದಿದೆಯಲ್ವಾ, ಇದು ಭಗವಂತ ನಮಗೆ ಕೊಟ್ಟಿದ್ದಾನೆ. ಇಲ್ಲಿ ನಾವು ಶಾಶ್ವತವಾಗಿ ಕೂಡ ಇರೋದಿಲ್ಲ. ಹಾಗಾಗಿ ಅವನ ಮೇಲು ಇವನು ಕೀಳು ಅನ್ನೋದು ನಮಗೆಲ್ಲ ಯಾಕೆ ಬೇಕು ಹೇಳಿ? ಒಂದು ನಾಲ್ಕು ದಿವಸ ಜೀವನ ಅಷ್ಟೇ ಇಲ್ಲಿ. ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗಲೇಬೇಕು. ನಮ್ಮಲ್ಲಿ ಭಗವಂತ ಪ್ರೀತಿ ಇಟ್ಟಿದ್ದಾನೆ, ಕರುಣೆ ಇಟ್ಟಿದ್ದಾನೆ. ನಾವು ಅದರ ಮುಖಾಂತರ ಎಲ್ಲರನ್ನು ಸಮನಾಗಿ ಕಾಣಬೇಕು. ನಮ್ಮನ್ನು ಸೃಷ್ಟಿ ಮಾಡಿರೋ ಭಗವಂತನಿಗೆ ಧ್ಯಾನ ಮಾಡಬೇಕು. ಇದಕ್ಕಿನ್ನ ಶ್ರೇಷ್ಠತೆ ಯಾವುದಿದೆ ಹೇಳಿ?